ನಮಸ್ಕಾರ, ನನ್ನ ಹೆಸರು ಕುಮಾರ್ ಬಾಲಸಾಬ್ PN ಅಂತೇಳಿ. ನಾನು ಬಳ್ಳಾರಿಯಲ್ಲಿ ಫಿಸಿಯೋಥೆರಪಿ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ದೀನಿ. 25 ವರ್ಷಗಳಾಯಿತು. 25 ವರ್ಷಗಳಿಂದ ಬಳ್ಳಾರಿ ಜನರ ನನಗೆ ಡಾಕ್ಟರ್ ಸಹಾಯ ಮತ್ತು ನನ್ನ ಫ್ರೆಂಡ್ಸ್ ಸಹಾಯದಿಂದ ನಾನು ಎಲ್ಲ ಬಳ್ಳಾರಿ ಜನರ ಪೇಷಂಟ್ಸ್ಗೆಲ್ಲ ಟ್ರೀಟ್ಮೆಂಟ್ ಮಾಡ್ತಾ ಬಂದಿದ್ದೀನಿ. ಅವರ ಸೇವೆಯಲ್ಲೇ 25 ವರ್ಷ ಕಳೆದಿದ್ದೀನಿ. ಸೊ 25 ವರ್ಷದ ಸೇವೆ ನಂತರ ಈ ಒಂದು ಬಳ್ಳಾರಿಯಲ್ಲಿ ಒಂದು ರೋಬೋಸ್ಪೈನ್ ಒಂದು ಲೇಸರ್ ಒಂದು ತಂದಿದ್ವಿ ಮಷೀನ್. ಸೊ ರೋಬೋಸ್ಪೈನ್ ಇದರ ಸ್ಪೆಷಾಲಿಟಿ ಏನಂತಂದ್ರೆ, ಕುತ್ತಿಗೆ ಭಾಗ, ಸೊಂಟದ ಭಾಗದಲ್ಲಿರುವ ಡಿಸ್ಕ್ ಪ್ರೊಲ್ಯಾಪ್ಸ್ ಆಗ್ಲಿ, ಡಿಸ್ಕ್ ಕಂಪ್ರೆಷನ್ ಆಗ್ಲಿ, ಡಿಸ್ಕ್ ಪ್ರೊಟ್ರೂಷನ್ ಅಂತ ಹೇಳ್ತೀವಿ. ಸೊ ಈ ಮೂರು ಕಂಡೀಷನ್ ಇಂದ ಅದರಲ್ಲಿ ಏನಾದ್ರೂ ಟ್ರೀಟ್ಮೆಂಟ್ ಮಾಡೋದ್ರಿಂದ ಅವ್ರಿಗೆ ಬೇಗನೆ ನೋವು ನಿವಾರಕ ಆಗುತ್ತದೆ, ಪ್ಲಸ್ ಅವರ ಕೆಲಸಕ್ಕೆ ಅವ್ರು ಹೋಗ್ತಾರೆ. ಇದು ರೋಬೋಸ್ಪೈನ್ ಟ್ರೀಟ್ಮೆಂಟ್ ಸ್ಪೆಷಾಲಿಟಿ ಏನಂತಂದ್ರೆ, ಇದರಲ್ಲಿ ಸರ್ಜರಿ ಇಲ್ದೇನೆ ಅಥವಾ ಆಪರೇಷನ್ ಇಲ್ದೇನೆ ನಾವು ಅದನ್ನ ಅವರ ಡಿಸ್ಕ್ ಕಂಪ್ರೆಷನ್ ಪ್ರೊಲ್ಯಾಪ್ಸ್ ಏನ್ ಪ್ರಾಬ್ಲಮ್ಸ್ ಇರ್ತವೆ ಅದನ್ನ ನಾವು ಟ್ರೀಟ್ಮೆಂಟ್ ಮೂಲಕ ಇಂಪ್ರೂವ್ಮೆಂಟ್ ಮಾಡ್ತೇವೆ.
ಇದನ್ನ ಲೇಸರ್ ಮಷಿನ್ ಅಂತೀವಿ. ಇವರಿಗೆ ಫೇಶಿಯಲ್ ಪ್ಯಾಲ್ಸಿ ಆಗಿದೆ, ಬೆಲ್ಸ್ ಪ್ಯಾಲ್ಸಿ ಆಗಿದೆ. ಬೆಲ್ಸ್ ಪ್ಯಾಲ್ಸಿಂದ ನಾವು ಲೇಸರ್ ಟ್ರೀಟ್ಮೆಂಟ್ ಇಂದ ನಾವು ಇಂಪ್ರೂವ್ಮೆಂಟ್ ಮಾಡಬಹುದು. ಅದರಿಂದ ಕೂಡ ಟ್ರೀಟ್ಮೆಂಟ್ ಮಾಡಿ ಬೇಗನೆ ರಿಕವರಿ ಆಗ್ಲಿಕ್ಕೆ ಚಾನ್ಸಸ್ ಬಹಳ ಇರುತ್ತೆ. ಇದಕ್ಕೆ ಮುಂಚೆ ನಾವೇನ್ ಮಾಡ್ತಿದ್ವಿ, ಗ್ಯಾಲ್ವನಿಕ್ ಅಂಡ್ ಫ್ಯಾರಡಿಕ್ ಸ್ಟಿಮ್ಯುಲೇಷನ್ಸ್ ಮಾಡ್ತಾ ಇದ್ವಿ. ಈಗ ಲೇಸರ್ ಟ್ರೀಟ್ಮೆಂಟ್ ಇಂದ ಇನ್ನೂ ಬೇಗ ಒಂದು 15-20 ದಿನದ ಟ್ರೀಟ್ಮೆಂಟ್ ಆಗೋದು ಒಂದು 5-6 ಡೇಸ್ 7 ಡೇಸ್ ಅಲ್ಲಿ ಟ್ರೀಟ್ಮೆಂಟ್ ಮಾಡ್ತೀವಿ. ಟ್ರೀಟ್ಮೆಂಟ್ ಶುರು ಮಾಡ್ತಿದ್ದೀನಿ ಈಗ. ಈಗ ಇದು ಚಸ್ಮಾ, ಅದು ಕಣ್ಣಿಗೆ ಎಫೆಕ್ಟ್ ಆಗ್ಲಾರಕ್ಕಿಂತ ಅವಾಯ್ಡ್ ಮಾಡೋಕೆ ಸ್ಪೆಕ್ಸ್ ಕೊಡ್ತೀವಿ ಲೇಸರ್ ಅದಕ್ಕೆ. ಸೋಜಮ್ಮ, ಅಲ್ಲಿ ಇದ್ರದೇ ಆದ ಒಂದು ಪ್ರೋಗ್ರಾಮ್ ಬರುತ್ತೆ, ಬೆಲ್ಸ್ ಪ್ಯಾಲ್ಸಿ ಅಂತೇಳಿ. ಬೆಲ್ಸ್ ಪ್ಯಾಲ್ಸಿ ಪ್ರೋಗ್ರಾಮ್ ಸೆಟ್ ಮಾಡಿಕೊಂಡು ನಾವು ಲೇಸರ್ ರೇಸ್ ನ ಫೇಸ್ ಮೇಲೆ ಬಿಡ್ತೀವಿ. ಸೊ ಈ ರೀತಿಯಾದ ಲೇಸರ್ ರೇಸ್ ನ ಅವರ ಫೇಸ್ ಮೇಲೆ ಬಿಡ್ತೀವಿ. ಇದರಿಂದ ಕಿವಿ ಹಿಂದೆ ಹಿಂಭಾಗದಿಂದ ಇರುವಂತ ಒಂದು ನರ್ವ್ ಬರುತ್ತೆ, ಫೇಶಿಯಲ್ ನರ್ವ್ ಅಂತೀವಿ ಅದನ್ನ. ಫೇಶಿಯಲ್ ನರ್ವ್ ನ ಆಕ್ಟಿವೇಟ್ ಮಾಡುತ್ತೆ ಅದು. ಇದು ಟ್ರೀಟ್ಮೆಂಟ್ ಒಂದು 10ರಿಂದ 12 ನಿಮಿಷ ಇರುತ್ತೆ. ಡಿಪೆಂಡ್ಸ್ ಆನ್ the condition ಮೇಲೆ ನಾವು ಚೇಂಜ್ ಮಾಡ್ತೀವಿ ಪ್ರೋಗ್ರಾಮ್ ನ. ಇದು ಲೇಸರ್, ಇದು ಒಂದು ಟೈಪ್ ಆಫ್ ಟ್ರೀಟ್ಮೆಂಟ್. ಇದು ಬೆಲ್ಸ್ ಪ್ಯಾಲ್ಸಿ ಮಾಡ್ತಿದ್ವಿ. ಇದೇ ರೀತಿನೇ ವಿಧವಾದ ವಿಧವಾದ ಪ್ರೋಗ್ರಾಮ್ಸ್ ಬರುತ್ತೆ ಇದರಲ್ಲಿ. ಸೊ ಅದನ್ನ ನೋಡಿಕೊಂಡು ನಾವು ಅದನ್ನ ಯಾವ್ದು ಜಾಗಕ್ಕೆ ನಮಗೆ ಲೇಸರ್ ಲೈಟ್ ಎಕ್ಸ್ಪೋಸ್ ಮಾಡ್ಬೇಕಂದ್ರೆ ಆ ಜಾಗಕ್ಕೆ ನಾವು ಲೇಸರ್ ಲೈಟ್ ಎಕ್ಸ್ಪೋಸ್ ಮಾಡಿ ಅದರಿಂದ ಟ್ರೀಟ್ಮೆಂಟ್ ಮಾಡೋದಾಗುತ್ತದೆ. ಇದು ಆಸ್ಟಿಯೋ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಎಲುಬು ಸೌಕಳಾಗಿರುತ್ತೆ. ಇದು ವಯಸ್ಸಿಗೆ ಒಂದು 50 ವರ್ಷ ದಾಟಿದ ಮೇಲೆ ಬರುವಂತ ಒಂದು ಸಣ್ಣ ಪ್ರಾಬ್ಲಮ್ಮು. ಸೊ ಇದನ್ನು ನಾವು ಟೆನ್ಸ್ ಮತ್ತು IFT treatment ಕೊಟ್ಟು ಟ್ರೀಟ್ಮೆಂಟ್ ಮಾಡ್ತೀವಿ ಇದಕ್ಕೆ. ಇದ್ರ ಜೊತೆಗೆ ಹೊಸದಾಗಿ ಇನ್ನೊಂದು ಇಂಪ್ರೂವ್ಡ್ ಕಂಡೀಷನ್ PEMF ಅಂತೇಳಿ ಬಂದಿದೆ. ಆ PEMF treatment ಮಾಡಿ ಇನ್ನು ಸ್ವಲ್ಪ ಬೇಗನೆ ರಿಕವರಿ ಮಾಡ್ಲಿಕ್ಕೆ 15ರಿಂದ 20 ದಿನ ಟ್ರೀಟ್ಮೆಂಟ್ ಇರುತ್ತೆ. ಅದಾದ್ಮೇಲೆ ಇದಕ್ಕೆ knee strengthening, quadricep strengthening, exercise ಎಲ್ಲ ಹೇಳ್ಕೊಡ್ತೀವಿ. ಅದು ಅವ್ರ ಮನೆಯಲ್ಲಿ ರೆಗ್ಯುಲರ್ ಮಾಡ್ತಾ ಇದ್ರೆ ಪೇನು ಮತ್ತು ಇನ್ಫ್ಲಮೇಷನ್ ಅಂತೀವಲ್ಲ, ಅದು ಸ್ವಲ್ಪ ಕಡಿಮೆ ಆಗುತ್ತೆ, ಚಾನ್ಸಸ್ ಬಹಳ ಇರುತ್ತೆ. ಸೊ ಇದು ನಿಮಗೆ 40ರಿಂದ 45 ನಿಮಿಷ ಟ್ರೀಟ್ಮೆಂಟ್ ಇರುತ್ತೆ ಇದು. ಸೊ ಪ್ರೋಗ್ರಾಮ್ ಸೆಟ್ ಮಾಡಿದೀವಿ ಈಗ 25 ನಿಮಿಷದ ಪ್ರೋಗ್ರಾಮು. 25 ನಿಮಿಷ ಆದ್ಮೇಲೆ ಇನ್ನೊಂದು 15ರಿಂದ 20 ನಿಮಿಷ ಪ್ರೋಗ್ರಾಮ್ ಬರುತ್ತೆ, ಅದು ಕೂಡ ಮಾಡ್ತೀವಿ. ಅದು ಆದ್ಮೇಲೆ ಇನ್ನೊಂದು ಹೊಸದಾಗಿ ತಂತ್ರಜ್ಞಾನ ಒಳಪಡಿಸಿದ PEMF ಅಂತ ಪಲ್ಸ್ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಹೇಳಿ ಬಂದಿದೆ. ಸೊ ಅದರಿಂದ ಮಾಡೋದ್ರಿಂದ ಟ್ರೀಟ್ಮೆಂಟ್ ಮೊಣಕಾಲಿನ ಇನ್ಫ್ಲಮೇಷನ್ ಅಥವಾ ಪೇನ್ ಏನಿದ್ರು ಕೂಡ ಕಡಿಮೆ ಆಗುತ್ತೆ, ಬೇಗನೆ ಕಡಿಮೆ ಆಗುತ್ತದೆ. ಇನ್ನು ವೆಕ್ಟ್ರೋಸ್ಟಮ್ ಪ್ಲಸ್ ಅಂತ ಹೇಳ್ತೀವಿ ಟ್ರೀಟ್ಮೆಂಟ್ ಇದಕ್ಕೆ. ಇದು ಮೇಡಮ್ಗೆ ನೆಕ್ಕು ಮತ್ತು ಬೆನ್ನು ನೋವಿಗೆ ಟ್ರೀಟ್ಮೆಂಟ್ ಮಾಡ್ತಾ ಇದೀವಿ ಈಗ. ಸೊ ನಿನ್ನೆ ಒಂದಿನ ಸ್ಟಾರ್ಟ್ ಮಾಡಿದೀವಿ, ಮತ್ತೆ ಇವತ್ತೊಂದು 2 ದಿನ ಆಯ್ತು. ನಿನ್ನೆಗೆ ಇವತ್ತಿಗೆ ಸ್ವಲ್ಪ ಮಟ್ಟಿಗೆ ಬೆಟ್ರು ಅಂತ ಹೇಳ್ತಿದ್ದಾರೆ ಮೇಡಮ್ ಅವ್ರು. ಅವರೇ ಏನ್ ಹೇಳ್ತಾರೆ ಕೇಳಿ ನೋಡಿ ಈಗ.
मेरे लिए तो सबसे अच्छा ट्रीटमेंट है। मुझे जब भी तकलीफ होती है, मैं यहीं पे ही आती हूँ। हाँ, कल से तो बहुत बेटर है। रात को थोड़े चक्कर आ गए थे, लेकिन अभी बेटर है। अभी फिर कराऊंगी तो ठीक होएगा। आज तो सेकेंड डे है। वैसे बहुत सालों से मैं यहीं आती हूँ, बहुत साल हो गए मुझे, 10 साल हो गए ना सर?
ಹಾ, ಹೋಗಿ ಮೇಡಮ್.
10 सालों से मैं यहीं आती हूँ। उनका ट्रीटमेंट बहुत अच्छा है। और क्या है ना, एक माइंड को बहुत पैसिफाई करके ट्रीटमेंट करते हैं ना, तभी फायदा होता है। Bellary is best treatment, I would say. I prefer to come here only.
Madam 10ರಿಂದ 10-12 ವರ್ಷದಿಂದ ನಮ್ಮ ಹತ್ರ ಟ್ರೀಟ್ಮೆಂಟ್ ಬರ್ತಾ ಇದ್ದಾರೆ. 10ರಿಂದ 12 ವರ್ಷದಲ್ಲಿ ಟ್ರೀಟ್ಮೆಂಟ್ ಯಾಕೆ ಬರ್ತಾ ಇದಾರೆ ಅಂತಂದ್ರೆ, ಸೊ ನಮ್ಮ ಟ್ರೀಟ್ಮೆಂಟ್ ಚೆನ್ನಾಗಿದೆ ಒಂದು ಮಾತು. ಇದು ಟ್ರೀಟ್ಮೆಂಟ್ ಮೆಡಿಸಿನ್ಸ್ ಇಲ್ಲಾರ್ದೇನೆ ಕಡಿಮೆ ಆಗುವಂತ ಒಂದು ತೊಂದರೆ ಇದ್ರು ಮೆಡಿಸಿನ್ ಇಲ್ಲಾರ್ದೆ ಟ್ರೀಟ್ಮೆಂಟ್ ಮಾಡ್ತೇವೆ ನಾವು. ಸೊ ಅದಕ್ಕೆ ಏನಾದ್ರು ತೊಂದರೆ ಬಂದ್ರು ಕೂಡ ಮೇಡಮ್ ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡು ಹೋಗ್ತಾರೆ. 5 ದಿನ ಆಗಲಿ, 6 ದಿನ ಆಗಲಿ, 10 ಡೇಸ್ ಆಗಲಿ, ಅವ್ರಿಗೆ ರಿಕ್ವೈರ್ಮೆಂಟ್ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ಹೋಗ್ತಾರೆ. ಇಂಟೆನ್ಸಿಟಿ ಪೇಷಂಟ್ಗೆ ಯಾವ ಮಟ್ಟಕ್ವರೆಗೆ ಬೇಕು ಆ ಮಟ್ಟದವರೆಗೆ ತಗೊಂಡು ಹೋಗ್ತೀವಿ. ಅವ್ರು ಸಾಕು ಅಂದ್ರೆ ಬಿಟ್ಬಿಡ್ತೀವಿ. ಕರೆಂಗೆ ठीक है.
ज्यादा हो गया।
ಸರಿ ಮೇಡಮ್.
ठीक है।
ಟ್ರೀಟ್ಮೆಂಟ್ 9 दिन.
ट्रीटमेंट 9 दिन।
हाँ, ये आप ही बोलो.
और पहले दिन कुल्ली करने नहीं आता था, आँख मूछने नहीं आता था, बात करने भी जरा तकलीफ होती थी, ऐसा था। अब ट्रीटमेंट लेने से बेहतर है। तुम्हारे पास आओ 9 दिन।
ಇದನ್ನ ನರ್ವ್ ಸ್ಟಿಮ್ಯುಲೇಟರ್ ಅಂತ ಹೇಳ್ತೀವಿ ಇದನ್ನ. ಇದು ಫೇಶಿಯಲ್ ನರ್ವ್ ಸ್ಟಿಮ್ಯುಲೇಟ್ ಆಗ್ಬೋದು, ರಿಸ್ಟ್ ಡ್ರಾಪ್ ಆಗಿರ್ಬೋದು, ಫುಟ್ ಡ್ರಾಪ್ ಆಗಿರ್ಬೋದು. ಇದರಿಂದ ನರ್ವ್ ಸ್ಟಿಮ್ಯುಲೇಟ್ ಮಾಡ್ತೀವಿ. ಸೊ 15ರಿಂದ 20 ದಿನ ಟ್ರೀಟ್ಮೆಂಟ್ ಮಾಡಿದ್ಮೇಲೆ ಈ ಫೇಶಿಯಲ್ ನರ್ವ್ ಸ್ಟಿಮ್ಯುಲೇಷನ್ ಮಾಡ್ತಾ ಇರ್ಬೇಕಾದ್ರೆ ಈ ಒಂದು ಕಡೆ ಭಾಗದ ಇದನ್ನ ಟ್ರೀಟ್ಮೆಂಟ್ ಮಾಡಿದಾಗೆ ಅದು ರೆಸ್ಪಾಂಡ್ ಮಾಡುತ್ತೆ. ಅದ್ರ ಮೇಲೆ ಟ್ರೀಟ್ಮೆಂಟ್ ಪ್ಲಾನ್ಸ್ ಎಷ್ಟು ದಿನ ಅಂತ ಹೇಳಿ ನಾವು ಡಿಸೈಡ್ ಮಾಡ್ತೀವಿ. ಪ್ರೋಗ್ರಾಮ್ ಸೆಟ್ ಮಾಡ್ತಾ ಇದೀನಿ ಈಗ. ಸೊ ಗ್ಯಾಲ್ವನಿಕ್ ಸ್ಟಿಮ್ಯುಲೇಷನ್ ಅಂತೀವಿ ಇದನ್ನ. ಗ್ಯಾಲ್ವನಿಕ್ ಸ್ಟಿಮ್ಯುಲೇಷನ್ ಅಲ್ಲಿ ಫೇಶಿಯಲ್ ಮಸಲ್ ಈ ರೀತಿ ಟ್ವಿಚಿಂಗ್ಸ್ ಬರ್ತವೆ, ಅಂದ್ರೆ ಆಕ್ಟಿವೇಟ್ ಆಗ್ತವೆ. ಸೊ ನಮ್ಗೆ ಎಷ್ಟು ಇಂಟೆನ್ಸಿಟಿ ಬೇಕು ಅಷ್ಟು ಇಂಟೆನ್ಸಿಟಿ ಕೊಟ್ಟು ನಾವು ಅದ್ರ ಮಸಲ್ನ ಆಕ್ಟಿವೇಟ್ ಮಾಡ್ತೀವಿ. ಫೇಶಿಯಲ್ ನರ್ವ್ ಬ್ರಾಂಚಸ್ ಇದು. ಫೇಶಿಯಲ್ ನರ್ವ್ ಬ್ರಾಂಚಸ್ ಅಲ್ಲಿ ಏನಿರುತ್ತೆ, ಇದು ಅಪ್ಪರ್ ಬಕ್ಕಲ್, ಲೋವರ್ ಬಕ್ಕಲ್, ಆಮೇಲೆ ಇದು ನೇಸಾಲಿಸ್ ಅಂತೀವಿ ಇದನ್ನ. ಇದನ್ನ ಐಬ್ರೋ ಇದನ್ನ ಲಿಫ್ಟ್ ಮಾಡೋದು ಮಸಲು. ಸೊ ಇದು ಮ್ಯಾಂಡಿಬಲ್ ಮಸಲು. ಸೊ ಇಲ್ಲಿ ಮ್ಯಾಸಿಟರ್ ಅಂತ ಇರುತ್ತೆ, ಮ್ಯಾಸಿಟರ್ ಮಸಲ್, ಎಲ್ಲ ಮಸಲ್ನ ಆಕ್ಟಿವೇಟ್ ಮಾಡುತ್ತೆ. ನಾನು ನಿಮ್ಗೆ ಇದಕ್ಕೆ ಮುಂಚೆ ಹೇಳಿದ ಹಾಗೆ ರೋಬೋಸ್ಪೈನ್ 100 ಬಂದಿದ್ದ ಮಷಿನ್ ಮತ್ತೆ ಬಂದು ಇನ್ಸ್ಟಾಲ್ ಆಗಿದೆ ಅಂತ ಹೇಳಿದ್ನಲ್ಲ, ಅದು ಇದೇ ಮಷಿನ್. ಸೊ ಇದರಲ್ಲಿ ನಿಮಗೆ ಸರ್ವೈಕಲ್ ಅಂದ್ರೆ ನೆಕ್ ಏನಾದ್ರು ತೊಂದರೆ ಇದ್ರು ನೆಕ್ ಪ್ರಾಬ್ಲಮ್ ಮಾಡ್ಲಿಕ್ಕೆ ಒಂದು ಸಪರೇಟ್ ಇದು ಬರುತ್ತೆ, ಅಟ್ಯಾಚ್ಮೆಂಟ್, ಅದಕ್ಕೆ ಅದನ್ನ ಮಾಡ್ಕೊಂಡು ಮಾಡ್ತೀವಿ ನಾವು. ಇನ್ನ ಬ್ಯಾಕ್ ಲಂಬಾರ್ ಡಿಸ್ಕ್ ಏನಾನ ಇತ್ತಂದ್ರೂ ಕೂಡ ಅದು ಸಪರೇಟ್ ಆಗಿ ಈ ಪೋರ್ಷನ್ ಅಲ್ಲಿ ಬಂದು ಅದು ಟ್ರೀಟ್ಮೆಂಟ್ ತಾನೇ ಅಡ್ಜಸ್ಟ್ ಮಾಡುತ್ತೆ. ಸೊ ನಾವು ಇದರಲ್ಲಿ ಪ್ರೋಗ್ರಾಮ್ ಸೆಟ್ ಮಾಡಬೇಕು. ಪ್ರೋಗ್ರಾಮ್ ಸೆಟ್ ಮಾಡಿ ಅವ್ರ ಹೆಸರು ಆಡ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ತಾನೇ ಅದು ಪ್ರೋಗ್ರಾಮ್ ತಗೊಳುತ್ತೆ ಅದು. ಸೊ ಈಗ ಒಬ್ರು ಬಂದಿದ್ದಾರೆ ನೆಕ್ ತೊಂದರೆ ಇದ್ದವರು, ಅವ್ರಿಗೆ ನಾನು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀನಿ ಈಗ. ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋಕೆ ಮುಂಚೆ ಪೇನ್ ಹೇಗಿತ್ತು ನಿಮ್ದು? ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ಮೇಲೆ ಪೇನ್ ಹೇಗಿದೆ? ಅದು ಸ್ವಲ್ಪ ಕಡಿಮೆ ಆಗಿದೆ.
ಈಗ ಸ್ವಲ್ಪ ಕಡಿಮೆ ಆಗಿದೆ ರೀ.
ಮುಂಚೆ ಹೆಂಗೆ ಖಾಲಿ ಕೈಗೆಲ್ಲ ರೇಡಿಯೇಟ್ ಆಗ್ತಿತ್ತು ಅಂತ ಹೇಳ್ತಾ ಇದ್ರಲ್ಲ, ಕಡಿಮೆ ಆಗಿದೆ.
ಈಗ ಸ್ವಲ್ಪ ಕಡಿಮೆ ಆಗಿದೆ, ಕಡಿಮೆ ಆಗಿದೆ.
ಎಷ್ಟು ದಿನ ಆಯ್ತು ಇವತ್ತಿಗೆ ಟ್ರೀಟ್ಮೆಂಟ್?
ಇವತ್ತಿಗೆ 6 ದಿನ ಆಯ್ತು, 7 ದಿನ ಆಗೈತಿ. ಪರವಾಗಿಲ್ಲ, ಸ್ವಲ್ಪ ಕಡಿಮೆ ಆಗೈತಿ. ಅವಾಗಲಿಂದ ಬೆಟ್ರ್. ಟ್ರೀಟ್ಮೆಂಟ್ ಚೆನ್ನಾಗಿದೆ.
ಬನ್ನಿ. ಸೊ ನಾವೆಲ್ಲ ಪ್ಯಾರಾಮೀಟರ್ ಸೆಟ್ ಮಾಡಿಬಿಟ್ಟು ಟೋಟಲ್ ಪ್ರೋಗ್ರಾಮ್ನ ಇದು ನಾವಿಲ್ಲಿ ಏನೇನು ಅಡ್ಜಸ್ಟ್ಮೆಂಟ್ ಮಾಡಾಗಿದ್ರು ಕೂಡ ನಾವು ಅಡ್ಜಸ್ಟ್ಮೆಂಟ್ ಮಾಡೋದು. ಡಿಕಂಪ್ರೆಷನ್ ಯಾವ ಸ್ಟೇಜಲ್ಲಿ ಮಾಡೋದು, ಕೂಲ್ ಡೌನ್ ಯಾವ ಸ್ಟೇಜ್ ಮಾಡೋದು, ವಾರ್ಮಪ್ ಯಾವ ಸ್ಟೇಜಲ್ಲಿ ಮಾಡೋದು ಅಂತ ಬರುತ್ತೆ. ಆಟೋಮೆಟಿಕ್ ಅವ್ರ ವೇಟ್ ಮೇಲೇನೆ ಅದು ಟೈಮಿಂಗ್ ತಾನೇ ತೊಗೊಂಡ್ಬಿಡುತ್ತೆ. ನಿಮಗೆ 16 minutes 59 seconds ವರೆಗೆ ತೊಗೊಳುತ್ತೆ. ನಾವು ಡೈರೆಕ್ಟಾಗಿ ಸ್ಟಾರ್ಟ್ ಮಾಡಿಬಿಡೋದು ಪ್ರೋಗ್ರಾಮ್ನ. C4 C5 C5 C6 ಅಲ್ಲಿ ಡಿಸ್ಕ್ ಬಲ್ಜ್ ಇದೆ. ಡಿಸ್ಕ್ ಬಲ್ಜ್ ಇರೋದ್ರಿಂದ ಏನ್ ಮಾಡ್ತಾ ಇದ್ವಿ ನಾವು, ಈ ರೋಬೋಸ್ಪೈನ್ ಟ್ರೀಟ್ಮೆಂಟ್ ಇಂದ ಸ್ಟಾರ್ಟ್ ಮಾಡಿದ್ವಿ 6ನೇ ದಿನ ಇವತ್ತು. ಸೊ ಇದನ್ನ ಇವ್ರಿಗೆ ಫಿಕ್ಸ್ ಮಾಡಬೇಕು. ಇದು ಕರೆಕ್ಟ್ ಆಗಿ ನೆಕ್ನ ಸರ್ವೈಕಲ್ ರೀಜನ್ ಅಲ್ಲಿ ಆ ಮಷಿನ್ ಅಲ್ಲಿ ಫಿಕ್ಸ್ ಮಾಡಿದ್ರೆ ಅದು ಆಟೋಮೆಟಿಕ್ ತಾನೇ ವೇಟ್ ಪ್ರಕಾರ ಟ್ರಾಕ್ಷನ್ ವಿತ್ ಮೊಬಿಲೈಸೇಷನ್ ಮಾಡುತ್ತೆ. ಸೊ ಎಷ್ಟು ವೇಟ್ ಬೇಕು, ಎಷ್ಟು ಇದು ಬೇಕು, ಸೊ ಇದ್ರ ಮೇಲೆ ನಮ್ಗೆ ಗೊತ್ತಾಗುತ್ತೆ. ಈಗ ಡಿಕಂಪ್ರೆಷನ್ ಫೋರ್ಸ್ ಅಂತ ಹೇಳ್ತೀವಿ. ಡಿಕಂಪ್ರೆಷನ್ ಫೋರ್ಸ್ ಅಂದ್ರೆ ವೇಟ್ ಎಷ್ಟು ಕೆಜಿ ತಗೊಂತಾ ಇದೆ ನೆಕ್ಕಿಗೆ ಅಂತ 8 kgs ತಗೊಂತಾ ಇದೆ ಅವ್ರ ವೇಟ್ ಮೇಲೆ. ಅವ್ರ ವೇಟ್ ಮೇಲೆ ಪ್ರಕಾರ 8 kgs ತಗೊಂಡು ಡಿಸೈಡ್ ಮಾಡಿ ಅದು ಡಿಕಂಪ್ರೆಸ್ ಮಾಡ್ತಾ ಹೋಗುತ್ತೆ. 10 ಸೈಕಲ್ ಬರುತ್ತೆ. 10 ಸೈಕಲ್ ಮುಗಿದ ತಕ್ಷಣ ಪ್ರೋಗ್ರಾಮ್ ಎಂಡ್ ಆಗುತ್ತೆ. ಇದ್ರ ಮೇಲೆ ನಾವು ಅವ್ರಿಗೆ ಡಿಸ್ಕ್ ಅಲ್ಲಿ ಏನಾದರೂ ತೊಂದರೆ ಇದ್ರು ಕೂಡ ಅದನ್ನ ರಿಕವರಿ ಚಾನ್ಸಸ್ ಬಹಳ ಇರ್ತವೆ. ಸೊ ಅವ್ರಿಗೆ ಏನಾದರೂ ಡೌಟ್ಸ್ ಇತ್ತಂದ್ರೆ ಇನ್ನೊಂದು 3ರಿಂದ 6 ತಿಂಗಳು ಬಿಟ್ಟು ಸೇಮ್ ಏನಾದ್ರು MRI ಮಾಡಿಸಿದ್ರೆ ಆ ಡಿಸ್ಕ್ ಏನ್ ಮುಂದಕ್ಕೆ ಬಂದಿದ್ದನ್ನ ತನ್ನ ತನ್ನ ಒರಿಜಿನಲ್ ಪೊಸಿಷನ್ ಹೋಗಿ ಮುಂದೆ ಕೂತ್ಕೊಳ್ಳೋ ಚಾನ್ಸಸ್ ಬಹಳ ಇರ್ತವೆ. ವಿರೂಪಾಕ್ಷಪ್ಪ ಅಂತ ಇವ್ರ ಹೆಸರು. ಇವ್ರು ನಮ್ಮ ಹತ್ರ ಈಗ ಆಲ್ಮೋಸ್ಟ್ ಒಂದು 20 to 25 days ಆಗ್ತಾ ಒಂದು ಟ್ರೀಟ್ಮೆಂಟ್ ಆಗಿ ಮನೇಲಿ ಕಾಲ್ ಜಾರ್ ಬಿದ್ದು ಮೊಣಕಾಲ್ ಚಿಪ್ಪು ಫ್ರಾಕ್ಚರ್ ಆಗಿದೆ. ಈ ಮೊಣಕಾಲ್ ಚಿಪ್ಪು ಫ್ರಾಕ್ಚರ್ ಆಗಿದೆ. ಇದನ್ನ ಆಪರೇಷನ್ ಮಾಡಿದ್ರೆ, ಸೊ ಮೊಣಕಾಲ್ ಚಿಪ್ಪನ ಫಿಕ್ಸ್ ಮಾಡಿದ್ರೆ, ಈಗ ಇವ್ರ ತೊಂದರೆ ಏನಂತಂದ್ರೆ ಮೊಣಕಾಲ್ ಬಗ್ಸಕ್ ಬರ್ತಾ ಇಲ್ಲ. ಮೊಣಕಾಲ್ ಬಗ್ಸಕ್ ಬರ್ತಾ ಇಲ್ಲ ಅಂದ್ರೆ ನಮ್ಮ ಹತ್ರ CPM machine ಅಂತ ಹೇಳ್ತೀವಿ, ಕಂಟಿನ್ಯೂಸ್ ಪ್ಯಾಸಿವ್ ಮೋಷನ್ ಅಂತ ಇದು. ಸೊ ಈ ಮಷಿನ್ ಅಲ್ಲಿ 25 ನಿಮಿಷದಿಂದ ಅರ್ಧ ಗಂಟೆ ಟ್ರೀಟ್ಮೆಂಟ್ ಮಾಡ್ತೀವಿ. ಇದು ಮೊಬಿಲೈಸ್ ತಾನೇ ಮಾಡುತ್ತೆ. ಸೊ ಅದ್ರ ಮೇಲೆನೆ ಮತ್ತೆ ನೆಕ್ಸ್ಟ್ ಎಕ್ಸರ್ಸೈಸ್ ಏನ್ ಮಾಡಬೇಕು ಮನೇಲಿ ಹೇಳ್ಕೊಟ್ಟಿದ್ವಿ, ಅದ್ರ ಪ್ರಕಾರ ಮಾಡ್ತಾ ಇರ್ತಾರೆ ಅವರು. ಹಿಂಗಿಡ ಕಾಲ್ ಟೈಮಿಂಗು ಡಿಗ್ರಿ ಫಿಕ್ಸ್ ಮಾಡಿ ಇಡ್ತೀವಿ ಇದರಲ್ಲಿ. ಸೊ ತಾನೇ ಆಟೋಮೆಟಿಕ್ ಆಗಿ ಮೂವ್ಮೆಂಟ್ಸ್ ಆಗ್ತಾ ಬರುತ್ತೆ. ಇದು PMF machine ಅಂತ ಹೇಳಿದ್ನಲ್ಲ ಆಗ್ಲೇ, ಪಲ್ಸ್ಡ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್. ಸೊ ಇದರಿಂದ ಮೊಣಕಾಲು ನೋವಾಗ್ಲಿ ಬೆನ್ನು ನೋವಾಗ್ಲಿ ಏನಾದ್ರೂ ಕೂಡ ನಾವು ಆ ಪರ್ಟಿಕ್ಯುಲರ್ ಪೊಸಿಷನ್ ಮಾಡಿಕೊಂಡು ಪ್ರೋಗ್ರಾಮ್ ಸೆಟ್ ಮಾಡಿ ಆ ಪೊಸಿಷನ್ಗೆ ಇಟ್ಬಿಟ್ರೆ ಆಟೋಮೆಟಿಕಲಿ ಪೇನ್ ಕಡಿಮೆ ಆಗುತ್ತಾ ಬರ್ತದೆ ಇದರಿಂದ. ಈ ಇದು ಲೇಟೆಸ್ಟ್ ಮಷಿನ್ ಬಂದಿದೆ ಈಗ ನಮ್ಮ ಕ್ಲಿನಿಕ್ ಅಲ್ಲಿ. ಸೊ ಟೈಮಿಂಗ್ ಸೆಟ್ ಆಗಿದೆ, 24 ಮಿನಿಟ್ಸ್ ಟೈಮಿಂಗ್ ಸೆಟ್ ಆಗಿದೆ. ಸೊ ಮ್ಯಾಗ್ನೆಟಿಕ್ ಫೀಲ್ಡ್ ಫಾರ್ಮೇಶನ್ ಆಗುತ್ತೆ ಇದರಲ್ಲಿ. ಮ್ಯಾಗ್ನೆಟಿಕ್ ಫೀಲ್ಡ್ ಫಾರ್ಮೇಶನ್ ಆಗೋದ್ರಿಂದ ಏನಾದ್ರು ಸ್ವಲ್ಪ ಹೀಟ್ ಜನರೇಟ್ ಆಗುತ್ತೆ. ಹೀಟ್ ಜನರೇಟ್ ಆಗೋದ್ರಿಂದ ಏನಾದ್ರು ಬಾಡಿಯಲ್ಲಿ ಏನು ತೊಂದರೆ ಇದ್ರೂ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಈಗ ಇವ್ರಿಗೆ ಸಾರಿಗೆ ಮೊಣಕಾಲು ನೋವು ಇದೆ. ಸೊ ಇದಕ್ಕೆ ಮುಂಚೆ ನಾವು IFT and TENS treatment ಮಾಡಿದೀವಿ. ಸೊ ಇದು ಇನ್ನೊಂದು PMF treatment ಇದು. ಸೊ ಇದು ಪೊಸಿಷನ್ ಮಾಡಿಕೊಂಡು ಪ್ರೋಗ್ರಾಮ್ ಸೆಟ್ ಮಾಡಿ ಅವ್ರ ಮೊಣಕಾಲ್ ಕೆಳಗೆ ಇಡ್ಬೇಕು ಇದನ್ನ. ಸೊ ಯಾವ ತೊಂದರೆ ಇರುತ್ತೆ ಅದ್ರ ತೊಂದರೆ ಮೇಲೆ ಅದು ಟೈಮಿಂಗ್ ತಾನೇ ಸೆಟ್ ಮಾಡ್ಕೊಳ್ಳುತ್ತೆ. ಪ್ರೋಗ್ರಾಮ್ ಸೆಟ್ ಮಾಡಿದ್ರೆ ಸಾಕು ನಾವು ಟೈಮಿಂಗು, ಸೊ ಎಷ್ಟು ಇಂಟೆನ್ಸಿಟಿ ಔಟ್ಪುಟ್ ಬರ್ಬೇಕೆಲ್ಲ ಅದು ತಾನೇ ಮಿಷಿನ್ ಸೆಟ್ ಮಾಡುತ್ತೆ. ಇವ್ರ ಹೆಸರು ಪುಷ್ಪಾವತಿ ಅಂತೇಳಿ. ಇವರಿಗೆ ರೈಟ್ ಸೈಡೆಡ್ ಹೆಮಿಪ್ಲಿಜಿ ಅಂತ ಹೇಳ್ತೀವಿ, ಸ್ಟ್ರೋಕ್ ಆಗಿದೆ. ಸೊ ಇವರಿಗೆ ಆಲ್ಮೋಸ್ಟ್ 10 ಮಂತ್ಸ್ ಆಗ್ತಾ ಬಂತು ಈಗ. ಸೊ ನಾವು ಟ್ರೀಟ್ಮೆಂಟ್ ನಮ್ಮ ಹತ್ರ ಬಂದ್ರೆ ತುಂಬಾ ಲೇಟಾಗಿ ಬಂದ್ರು ಅವರು. ಬಂದಾಗಿನಿಂದ ಇವಾಗವರೆಗೆ ಸ್ವಲ್ಪ ಮಟ್ಟಿಗೆ ಬೆಟರ್ ಆಗಿ ವಾಕ್ ಮಾಡ್ತಿದ್ದಾರೆ. ಸ್ವಲ್ಪ ಕೈ ಮೂವ್ಮೆಂಟ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ. ಸೊ ಇದನ್ನ ನರ್ವ್ ಸ್ಟಿಮ್ಯುಲೇಟ್ ಮಾಡ್ತಾ ಇದೀವಿ ನಾವು ಈಗ ಅವ್ರಿಗೆ ಫಿಂಗರ್ ಮೂವ್ಮೆಂಟ್ಸ್ ಮೊಬಿಲೈಸೇಷನ್ ಆಗ್ಲಿಕ್ಕೆ. ಸೊ ಎರಡು ಪ್ರೋಗ್ರಾಮ್ ಇರ್ತವೆ ಇದರಲ್ಲಿ, ಸರ್ಜಿಟ್ ಫ್ಯಾರಡಿಕ್ ಅಂತ ಒಂದು ಕೊಡ್ತೀವಿ, ಫ್ಯಾರಡಿಕ್ ಅಂತ ಒಂದು ಕೊಡ್ತೀವಿ. ಸೊ ಅದ್ರ ಮೇಲೆ ಅವ್ರಿಗೆ ಈ ಫಿಂಗರ್ ಆಕ್ಟಿವಿಟಿ ಮೂವ್ಮೆಂಟ್ ಸ್ವಲ್ಪ ಡೆವಲಪ್ಮೆಂಟ್ ಆಗ್ತಾ ಬರುತ್ತೆ. ನೀವು ನೋಡ್ಬೋದು ಫಿಂಗರ್ಸ್ ಕೈ ಎಲ್ಲ ಮೂವ್ಮೆಂಟ್ಸ್ ಬರ್ತಾ ಇದೆ. ಇದು ಇದಕ್ಕೆ ಮುಂಚೆ ನೀವು ನೋಡ್ರಿ, ಕುತ್ತಿಗೆಯಲ್ಲಿ ನರ ಒತ್ತಡತೆ ಇರೋದ್ರಿಂದ ಕುತ್ತಿಗೆ ಪೇನಿಂದ ನಾವು ಮಾಡಿದೀವಿ. ಈಗ ಅಮ್ಮೋರು ಇವ್ರಿಗೆ ಸೊಂಟದಲ್ಲಿ L4 L5 L5 S1 ಇದರಿಂದ ನರ ಒತ್ತಡತೆ ಆಗಿದೆ. ಅದರಲ್ಲಿ ನಾವು ರೋಬೋಸ್ಪೈನ್ ಟ್ರೀಟ್ಮೆಂಟ್ ಇಂದ ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ತೀವಿ. ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಿದೀವಿ ಈಗ. ಸೊ ಈಗ ನಾವು ಪೇಷಂಟ್ ನ ಫಿಕ್ಸ್ ಮಾಡಿದ್ವಿ ಇದ್ರ ಮೇಲೆ. ಸೊ ಇದನ್ನ ಅದು ಇದು ಮಾಡುತ್ತೆ, ಅದು ಯಾವ ಲೆವೆಲ್ ಬೇಕೋ ಆ ಲೆವೆಲ್ ಪೊಸಿಷನ್ ಮಾಡ್ಕೊಳ್ಳುತ್ತೆ. ಅದು ಮೇಲೆ ಎದ್ದೇಳುತ್ತೆ. ಹೈಟ್ 27 ಇಂಚಸ್ ವರೆಗೆ ಮೇಲೆ ಹೈಟ್ ಬರುತ್ತೆ ಅದು. ಸೊ ಈಗೇನು ಅದೇ ಪೇಷಂಟ್ ಕೇಳುತ್ತೆ ಎಂಡ್ ಪೊಸಿಷನಿಂಗ್ ಅಂದ್ರೆ ಎಂಡ್ ಪೊಸಿಷನ್ ಮಾಡಬೇಕು. ಮತ್ತೆ ಅದು ಕೇಳುತ್ತೆ ಬೆಲ್ಟ್ ಟೈಟ್ ಮಾಡ್ಬೇಕಂತೇಳಿ ಟೈಟ್ ಮಾಡಿ ಬೆಲ್ಟ್ ಟೈಟ್ ಆದ ತಕ್ಷಣ ಪ್ರೊಸೀಡ್ ಅಂತ ಕೇಳುತ್ತೆ ಅದು. ಇದು ಇವರಿಗೆ ಟೋಟಲ್ ಪ್ರೋಗ್ರಾಮ್ ಇರೋದು 13 ನಿಮಿಷ 14 ಸೆಕೆಂಡ್ ಪ್ರೋಗ್ರಾಮ್ ಮಷಿನೇ ಫಿಕ್ಸ್ ಮಾಡಿದೆ. ನಾವು ಸ್ಟಾರ್ಟ್ ಮಾಡಕ್ ಹೋಗ್ತಾ ಇದೀವಿ, ಸ್ಟಾರ್ಟ್ ಮಾಡ್ತಾ ಇದೀವಿ. ಸೊ ವಾರ್ಮ್ ಅಪ್ ಸ್ಟೇಜ್ ಅಂತ ಹೇಳ್ತೀವಿ ಇದನ್ನ ನಾವು. ಫಸ್ಟ್ ವಾರ್ಮ್ ಅಪ್ ಸ್ಟೇಜ್ ಅಲ್ಲಿ ಪೇಷಂಟ್ ನ ವಾರ್ಮ್ ಅಪ್ ಮಾಡುತ್ತೆ, ಅದು ಮೂವ್ಮೆಂಟ್ಸ್ ಆಟೋಮೆಟಿಕ್ ಆಗಿ ಕೊಡುತ್ತೆ. 17 kgs ಇವ್ರಿಗೆ ಡಿಕಂಪ್ರೆಷನ್ ಫೋರ್ಸ್ ಕೊಡುತ್ತೆ. ಡಿಕಂಪ್ರೆಷನ್ 8 ಸೈಕಲ್ ಬರುತ್ತೆ, 8 ಸೈಕಲ್ಸ್ ಅಂತ ಹೇಳಿದ್ರೆ 8 ಸೈಕಲ್ಸ್ ಆದ್ಮೇಲೆ ಪ್ರೋಗ್ರಾಮ್ ಕಂಪ್ಲೀಟ್ ಆಗುತ್ತೆ ನಮ್ಗೆ. ಡಿಕಂಪ್ರೆಷನ್ ಮಾಡ್ತಿರ್ಬೇಕಾದ್ರೆ ಫೋರ್ಸ್ ಫುಲ್ ಇರುತ್ತೆ, ಹೋಲ್ಡ್ ಟೈಮ್ ರೆಸ್ಟ್ ಟೈಮ್ ಅಂತ ಸಿಗುತ್ತೆ ನಿಮಗೆ. ಫುಲ್ ಮಾಡುವಾಗ ಡಿಕಂಪ್ರೆಷನ್ 5 kgs ಮಾತ್ರ ಫುಲ್ ಮಾಡುತ್ತೆ, ಆಯ್ತಾ?
ಹೋಲ್ಡ್ ಮಾಡಿದೆ. ಈಗ ಮಷಿನ್ ಎಳೆದ್ಬಿಟ್ಟು ಹೋಲ್ಡ್ ಮಾಡಿದೆ. 17 kgs traction ಕೊಡ್ತಾ ಇದೆ ಅದು. Hold time 16 seconds, 17 seconds ಇರುತ್ತೆ. 30 ಸೆಕೆಂಡ್ಸ್ ವರೆಗೆ ಹೋಲ್ಡ್ ಮಾಡುತ್ತೆ. ಹೋಲ್ಡ್ ಮಾಡೋಕೆ ಪೇಷಂಟ್ ಫೀಲ್ ಇರುತ್ತೆ, ಸ್ಟ್ರೆಚ್ ಮಾಡಿ ಹಿಡ್ಕೊಂಡಂಗೆ ಫೀಲ್ ಆಗುತ್ತೆ, ಆಯ್ತಾ? ಹೋಲ್ಡ್ ರಿಲೀಸ್ ಟೈಮ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಪೇಷಂಟ್ ಸ್ವಲ್ಪ ಒಂದು ಫ್ಯೂ ಡಿಗ್ರೀಸ್, ಒಂದು 10 ಡಿಗ್ರೀಸ್ ವರೆಗೆ ಮಾತ್ರ ಮೂವ್ಮೆಂಟ್ಸ್ ಆಗುತ್ತೆ. ಮತ್ತೆ ಮತ್ತೆ ಆಟೋಮೆಟಿಕ್ ಹೋಲ್ಡ್ ಸ್ಟ್ರೆಚ್ ಟೈಮ್ ಅಲ್ಲಿ ಬಂತಂದ್ರೆ, ಈಗ ರಿಲೀಸ್ ಟೈಮ್ ಆಗಿದೆ. ರಿಲೀಸ್ ಟೈಮ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಒಂದು 5 to 6 seconds ಮಾತ್ರ ರಿಲೀಸ್ ಆಗುತ್ತೆ. ಈಗ ರೆಸ್ಟ್ ಆಗಿದೆ. ಮತ್ತೆ ಈಗ ಮತ್ತೆ ಹೋಲ್ಡ್ ಬರುತ್ತೆ. ಈಗ ಹೋಲ್ಡ್ ಬಂದಾಗ ನಿಮ್ಗೆ ಎಷ್ಟಾಗುತ್ತೆ? ಮತ್ತೆ ರಿಲೀಸ್ ಆಗಿದೆ ನೋಡಿ. ರೆಸ್ಟ್ ಫೋರ್ಸ್ ಕಡಿಮೆ ಆಗ್ತಾ ಬರ್ತಾ ಇದೆ ನಿಮಗೆ. 8 kg rest force release ಆಯ್ತು. ಇವಾಗ ರೆಸ್ಟಿಂಗ್ ಪೊಸಿಷನ್ ಇದೆ. ಇವಾಗ ಡಿಕಂಪ್ರೆಷನ್ ಮತ್ತೆ ಸ್ಟಾರ್ಟ್ ಆಯ್ತು. ಇವಾಗ ಎಳಿಲಿಕ್ಕೆ ಸ್ಟಾರ್ಟ್ ಆಯ್ತು. ಫುಲ್ ಅಂತ ಬಂದಿದೆ. 16 kg, 17 kg hold ಮಾಡುತ್ತೆ ನಿಮಗೆ ಸ್ಟ್ರೆಚ್ ಮಾಡಿ.
ನಮ್ಮ clinic Padmashri Physiotherapy and Pain Relief Centre, Nandi Honda showroom ಪಕ್ಕದಲ್ಲಿ, ಹೊಸಪೇಟೆ ರೋಡು, ಸ್ವಲ್ಪ ಮುಂದ್ಗಡೆ ಬಂದು ಎಡಕ್ಕೆ ತಿರುಗಿದ್ರೆ ನಮ್ಮ ಕ್ಲಿನಿಕ್ ಬಸ್ ಕಾಣುತ್ತದೆ ನಿಮಗೆ. ಸೊ ಅಲ್ಲಿ ಬಂದು ನೀವು ಟ್ರೀಟ್ಮೆಂಟ್ ಮಾಡಿಸ್ಕೋಕೆ ಅನುಕೂಲ ಮಾಡ್ಕೋಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತದೆಲ್ಲ, ಆ ನಂಬರಲ್ಲಿ ಸಂಪರ್ಕಿಸಬಹುದಾಗಿದೆ.